ಹಲೋ ವಾರಿಯರ್, ಯಾರ ಆತ್ಮವು ಎಂದಿಗೂ ಸಾಯುವುದಿಲ್ಲ. ನಿನ್ನೊಳಗಿರುವ ಉರಿಯುವ ಜ್ವಾಲೆಯನ್ನು ಸದಾ ಹೊತ್ತಿಸು, ಯಾಕೆಂದರೆ ಅದು ನಿನ್ನ ಆತ್ಮದಲ್ಲಿ ಹುದುಗಿದೆ. ಏಕೆಂದರೆ ಅದು ನಿಮ್ಮನ್ನು ಈ ಜಗತ್ತಿಗೆ ಕರೆತಂದಿದೆ. ನೀವು ಜಗತ್ತನ್ನು ಬದಲಾಯಿಸುವವರಾಗಲು ಉದ್ದೇಶಿಸಿದ್ದೀರಿ. ನಿನ್ನೊಳಗೆ ಕೋಟ್ಯಾಂತರ ಸಾಮರ್ಥ್ಯಗಳು, ನೀನು ಕೆಸರಿನಲ್ಲಿ ಹೊಳೆಯುವ ವಜ್ರದಂತೆ. ನಿನ್ನ ಸುತ್ತ ಬದುಕನ್ನು ಸೂಸುತ್ತಿದೆ. ಎದ್ದೇಳು. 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 ನಿಮ್ಮೊಳಗಿನ ಎಲ್ಲಾ ಸಾಮರ್ಥ್ಯಗಳನ್ನು ಬಿಡಿಸಿ. ನಿಮ್ಮಿಂದ ಸಾಧ್ಯವಾದುದನ್ನು ಜಗತ್ತಿಗೆ ತೋರಿಸಿ. ನಿಮ್ಮ ಉಪಸ್ಥಿತಿಯು ನಿಮಗೆ, ಇತರರಿಗೆ ಮತ್ತು ನಿಮ್ಮ ಪರಿಸರಕ್ಕೆ ಬಹಳಷ್ಟು ಅರ್ಥವಾಗಿದೆ. ನಿಮ್ಮ ಜೀವನವನ್ನು ವ್ಯರ್ಥ ಮಾಡಬೇಡಿ. ಹತಾಶೆಯಲ್ಲಿ ಬದುಕುವುದು ನಿಷ್ಪ್ರಯೋಜಕ. ಕಳೆದುಹೋದದ್ದನ್ನು ಕೊರಗುವುದರಲ್ಲಿ ಅರ್ಥವಿಲ್ಲ. ಜೀವನವು ಹೋರಾಟಗಳಿಂದ ತುಂಬಿದೆ. ಗಲ್ಲವನ್ನು ಆಕಾಶದಷ್ಟು ಎತ್ತರಿಸಿ. ನಿನ್ನನ್ನು ಆವರಿಸಿರುವ ಕಪ್ಪು ಮೋಡಗಳನ್ನು ಭೇದಿಸಿ. ನಿಮ್ಮೊಳಗಿಂದ ಜೀವನದ ಬೆಳಕನ್ನು ಹೊರತೆಗೆಯಿರಿ. ನಿರಾಶೆಗೆ ದಾರಿಯಾಗಿ ನಿಮ್ಮನ್ನು ನೀವು ನೋಯಿಸಿಕೊಳ್ಳುವುದರಲ್ಲಿ ಯಾವುದೇ ಪ್ರಯೋಜನವಿಲ್ಲ. ನಿಮ್ಮ ತಪ್ಪುಗಳನ್ನು ಮುಚ್ಚಿಕೊಳ್ಳಲು ಇತರರ ತಪ್ಪು ಹುಡುಕುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಎಲ್ಲ ಹೋಗಲಿ. ನಿನ್ನೊಳಗಿನ ಚಿಂತೆಯ ಸರಪಳಿಗಳನ್ನೆಲ್ಲ ಬಿಡಿಸು. ನಿಮ್ಮ ಮುಂದಿರುವ ಎಲ್ಲಾ ಅಡೆತಡೆಗಳನ್ನು ಎದುರಿಸಲು ಸಿದ್ಧ ಯೋಧನಾಗಿ ಖಚಿತವಾಗಿ ಹೆಜ್ಜೆ ಹಾಕಿ. ಹೆಮ್ಮೆಯಿಂದ ಮುಗುಳ್ನಕ್ಕು ಏಕೆಂದರೆ ನೀನು ಉಕ್ಕಿನ ಮನಸ್ಥಿತಿಯ ಯೋಧ. ಅನಿಶ್ಚಿತತೆಯ ವಿರುದ್ಧ ಹೋರಾಡಲು ನೀವು ಸಿದ್ಧರಾಗಿರುವ ಕಾರಣ ಹೆಮ್ಮೆಯಿಂದ ಮುಗುಳ್ನಕ್ಕು. ಭೌತಿಕ ಮಿತಿಗಳನ್ನು ಹೊಂದಿರುವುದು ಅಥವಾ ಇಲ್ಲದಿರುವುದು ನಿಮ್ಮ ಅಸ್ಥಿರ ಚೇತನವನ್ನು ತಡೆಯಲು ಅಡ್ಡಿಯಲ್ಲ.
ಜಗತ್ತಿನ ಅತಿ ಎತ್ತರದ ಪರ್ವತದಷ್ಟು ಎತ್ತರ. ವಿಶ್ವದ ಅತ್ಯಂತ ವಿಶಾಲವಾದ ಸಮುದ್ರದಷ್ಟು ವಿಶಾಲವಾಗಿದೆ. ನಿಮಗಾಗಿ ಮತ್ತು ಇತರರಿಗಾಗಿ ನಿಮ್ಮ ಕೈಲಾದಷ್ಟು ಮಾಡಿ. ಈ ಜಗತ್ತನ್ನು ಉತ್ತಮ ಸ್ಥಳವನ್ನಾಗಿ ಮಾಡಲು ಆಯ್ಕೆಯಾದವರಲ್ಲಿ ನೀವು ಒಬ್ಬರು. ಈ ಜಗತ್ತಿನಲ್ಲಿ ಯಾವುದೇ ಮೂರ್ಖ ವ್ಯಕ್ತಿ ಇಲ್ಲ. ಆದರೆ ಅವರು ತಮ್ಮೊಳಗಿನ ಸಾಮರ್ಥ್ಯವನ್ನು ನೋಡಿಲ್ಲ ಎಂಬ ಕಾರಣಕ್ಕಾಗಿ. ಯಾರಾದರೂ ಅದನ್ನು ಮಾಡಲು ಸಾಧ್ಯವಾದರೆ, ನಂತರ ನೀವು ಸಹ ಮಾಡಬಹುದು. ಜ್ಞಾನವನ್ನು ಗ್ರಂಥಾಲಯಗಳಲ್ಲಿ ಅಥವಾ ಆನ್ಲೈನ್ನಲ್ಲಿ ಸುಲಭವಾಗಿ ಕಾಣಬಹುದು. ನೀವು ಯಾವುದಕ್ಕಾಗಿ ಕಾಯುತ್ತಿದ್ದೀರಿ? ಓ ಯೋಧ! ಜ್ವಾಲೆಯನ್ನು ನಿಮ್ಮೊಳಗೆ ಉರಿಯುತ್ತಿರಿ. ಸಾಯಲು ಬಿಡಬೇಡಿ. ನಿಮ್ಮ ಜೀವನದಲ್ಲಿ ಸೋಲನ್ನು ಒಪ್ಪಿಕೊಳ್ಳಬೇಡಿ. ಒಮ್ಮೆ ಬಿದ್ದರೆ ಸಾವಿರ ಬಾರಿ ಏಳಿ. ಇನ್ನು ಹರಟೆ ಹೊಡೆಯುತ್ತಾ ಕುಳಿತುಕೊಳ್ಳುವ ಸಮಯ. ಸಹಾಯಕ್ಕಾಗಿ ಮತ್ತು ಕರುಣೆಗಾಗಿ ಕಾಯುತ್ತಾ ಕುಳಿತುಕೊಳ್ಳುವ ಸಮಯ ಇದು ಇನ್ನು ಮುಂದೆ. ಸರಿಸಿ. ಪ್ರತಿಯೊಬ್ಬರಿಗೂ ಪ್ರತಿಭೆ ಮತ್ತು ಸಾಮರ್ಥ್ಯವಿದೆ. ನೀವು ನಂಬಲೇಬೇಕು. ನಿಮ್ಮ ಮುಂದಿರುವ ಎಲ್ಲಾ ಅಡೆತಡೆಗಳನ್ನು ಜಯಿಸಿ. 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 ಎಲ್ಲಾ ಪ್ರಯೋಗಗಳನ್ನು ಮತ್ತು ಅಡೆತಡೆಗಳನ್ನು ಎದುರಿಸುವಲ್ಲಿ ಧೈರ್ಯಶಾಲಿಯಾಗಿರಿ. ಚಂಡಮಾರುತಕ್ಕೆ ಎಂದಿಗೂ ಹೆದರದ ಮರುಭೂಮಿ ಸಿಂಹದಂತೆ. ಅದು ನೀನು, ಎಂದಿಗೂ ದಣಿಯದ ಯೋಧ. ಕೋಟಿ ಕನಸುಗಳ ಯೋಧ. ಹೂತುಹೋದ ಕನಸುಗಳನ್ನು ನನಸಾಗಿಸುವ ಯೋಧ. ಜೀವನ ಒಂದೇ ಒಂದು ಬಾರಿ. ನಿಮ್ಮ ಜೀವನವನ್ನು ನಿಮಗಾಗಿ, ಇತರರಿಗೆ ಮತ್ತು ನಿಮ್ಮ ಪರಿಸರಕ್ಕೆ ಉಪಯುಕ್ತವಾಗುವಂತೆ ಮಾಡಿ. ಹೀಗೆ ಜಗತ್ತನ್ನೇ ಗೆದ್ದೆ. ಶಾಶ್ವತ ವಿಜಯವನ್ನು ಸಾಧಿಸಿದೆ. ಅದನ್ನು ನೆನಪಿಡಿ. ಹಹಹ. Hello warrior. ಯಾರ.